Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರು ಸಂಪರ್ಕಿಸಿ.
ಶ್ರೀ ಭೈರವೇಶ್ವರ ವಿದ್ಯಾನಿಕೇತನ ವಿದ್ಯಾಸಂಸ್ಥೆ ಹಾಗೂ ಪಿಯು ಕಾಲೇಜ್ ಬಿಜಿಎಸ್ ಸ್ಕೂಲ್ ಆವರಣದಲ್ಲಿ ಮಾತೃಭೋಜನ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ನೇತೃತ್ವದಲ್ಲಿ, ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿ ಅವರ ಸಹಭಾಗಿತ್ವದಲ್ಲಿ, ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿ ಮುಖ್ಯ ಅತಿಥಿಗಳು, ಅಡಿಷನಲ್ ಸೂಪರಿಂಟೆಂಡೆಂಟ್ ಪೊಲೀಸ್ ಜಗದೀಶ್ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ತೂಪಲ್ಲಿ ನಾರಾಯಣಸ್ವಾಮಿ, ಎಂ ಗೋಪಾಲಗೌಡ, ಜನರ ಸೇವೆ ಸಕ್ರಿಯ ಪಟ್ಟಣದ ಪುರಸಭಾ ಅಧ್ಯಕ್ಷರು ಬಿಆರ್ ಭಾಸ್ಕರ್ ಅವರು, ಡಾಕ್ಟರ್ ಎನ್ ಶಿವರಾಮ್ ರೆಡ್ಡಿ, ಸಂಸ್ಥೆ ಆಡಳಿತ ಅಧಿಕಾರಿಗಳು ಎ ವೆಂಕಟರೆಡ್ಡಿ ಅವರು, ಸಿಬ್ಬಂದಿ ವರ್ಗದವರು ಹಾಗೂ ಭೈರವೇಶ್ವರ ವಿದ್ಯಾನಿಕೇತನ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪೋಷಕ ವೃಂದದವರು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಪಟ್ಟಣದ ಜನಸಾಮಾನ್ಯರು ಹಾಗೂ ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಹಬ್ಬದ ಸಂಭ್ರಮದಂತೆ ಬಹಳ ವಿಜೃಂಭಣೆಯಿಂದ ಹಾಗೂ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಮಾತೃಭೋಜನ ಕಾರ್ಯಕ್ರಮ, ಸಂಸ್ಥೆಯ ಆಡಳಿತ ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಎಂದೂ ನೋಡದ ಈ ದಿನ ಸಂಭ್ರಮ ಹಾಗೂ ಸಹಸ್ರ ಜನಸಂಖ್ಯೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಅಡಿಷನಲ್ ಪೊಲೀಸ್ ಸೂಪರಿಂಟೆಂಡೆಂಟ್ ಜಗದೀಶ್ ಅವರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಶ್ರೀನಿವಾಸಪುರ ಭೈರೇಶ್ವರ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಸಂಭ್ರಮ ಆಚರಣೆ, ವಿದ್ಯಾರ್ಥಿಗಳ ಭಾಷಣ, ಸಾಧನೆ ಗುರಿ ಮುಟ್ಟು ಮೊದಲಿಗೆ ನೋಡುತ್ತಿದ್ದೇನೆ. ವಿದ್ಯಾರ್ಥಿಗಳಿಗೆ ಕಿವಿ ಮಾತು, ವಿದ್ಯಾಭ್ಯಾಸದಲ್ಲಿ ಬಹಳ ಸಾಧನೆ ಪ್ರಾಮುಖ್ಯತೆ, ನಿಮ್ಮ ತಂದೆ ತಾಯಿ ಆಸೆಗಳನ್ನು ನೆರವೇರಿಸಿ, ಶಿಕ್ಷಣದಲ್ಲಿ ವಿದ್ಯಾಸಂಸ್ಥೆಯ ಹೆಸರು ಪಡೆದ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸಾಧನೆ ಗುರಿ ತೋರಿಸಿ, ವಿದ್ಯಾರ್ಥಿಗಳ ಕಲಿಕೆ ಬೋಧನಾ ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಮಿತ್ರರು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯದ ಶಕ್ತಿ ಸಾಧನೆ, ಪೋಷಕರು ಸಹಕರಿಸಿ ಸಮಾಜದಲ್ಲಿ ಈ ಸಮಸ್ಯೆಯ ವಿದ್ಯಾರ್ಥಿಗಳ ಮಾದರಿಯಾಗಿ ಇಡೀ ದೇಶದಲ್ಲಿ ಹೆಸರು ಪಡೆಯಬೇಕು ಹಾಗೂ ಪೋಷಕರ ಮಕ್ಕಳಿಗೆ ಪ್ರತಿದಿನ ವಿದ್ಯಾಭ್ಯಾಸದ ಬಗ್ಗೆ ಮಾರ್ಗಸೂಚನೆ ನೀಡಿ.
ಸಮಸ್ಯೆಗೆ ಗುರಿಗೆ ಸಹಕಾರ ನೀಡಿ ಎಂಬುದಾಗಿ ಈ ಕಾರ್ಯಕ್ರಮದ ಸಭೆಯಲ್ಲಿ ಅಧಿಕಾರಿಗಳು ಮಾಹಿತಿ, ಸಲಹೆ, ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಆಡಳಿತ ಅಧಿಕಾರಿಗಳು ವೆಂಕಟರೆಡ್ಡಿ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಇದೇ ಬುದ್ಧಿಯೊಂದಿಗೆ ನಭಕ್ಕೆ ಹಾರುವ ಮಟ್ಟಕ್ಕೆ ನಮ್ಮನ್ನು ಬೆಳೆಸಲಿಲ್ಲವೇ? ಮತ್ತೇನು ಮಾಡಬೇಕು ಹೇಳಿ? ಇಂತಹ ಅಮ್ಮನನ್ನು ಅವಮಾನಿಸೋದು, ಹೀಯಾಳಿಸೋದು ಎಷ್ಟರ ಮಟ್ಟಿಗೆ ಒಳ್ಳೆಯದು ಹೇಳಿ? ಫ್ರೆಂಡ್ಸ್, ಜೀವವಿಲ್ಲದ ಮೊಬೈಲ್ ಜೊತೆ ಪ್ರತಿದಿನ ಹತ್ತು ಗಂಟೆ ಕಳೆಯುತ್ತೇವೆ. ಪ್ರಾಣ ಕೊಟ್ಟ ಅಮ್ಮನ ಜೊತೆ ಹತ್ತು ನಿಮಿಷ ಪ್ರೀತಿಯಿಂದ ಕಳೆಯೋಣವೆಂದು ತಮ್ಮಲ್ಲಿ ಬಯಸುತ್ತೇನೆ. ಈ ಪ್ರಪಂಚದಲ್ಲಿ ನಿಜವಾದ ಶ್ರೀಮಂತರು ಯಾರೆಂದರೆ, ಯಾರು ತಂದೆ ತಾಯಿಯ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನೋಡಿಕೊಳ್ಳುವವರೋ ಅವರೇ ನಿಜವಾದ ಶ್ರೀಮಂತರು.
Would like to welcome our P U College Principal. I would like to welcome Shri Anand Kumar sir, the Principal of P G S P U College, Kolar, to this program. I would like to welcome Shri V. Chowdhury sir, retired Principal, to this program. Welcome, sir. I would like to welcome Shri Yogesh sir, building contractor of B S P V M School, to this program. Welcome.
ಅವರೇ ದೇವರು, ಅದುವೇ ಪೂಜೆ, ಅದೇ ಧರ್ಮ, ಅದೇ ಸಂಸ್ಕೃತಿ. ಹಾಗಾಗಿ ದೊಡ್ಡವರಾದ ಮೇಲೆ ನಮ್ಮ ಮೈ ಮೇಲಿನ ಚರ್ಮವನ್ನು ತೆಗೆದು ನಮ್ಮ ಅಮ್ಮನ ಕಾಲಿಗೆ ಚಪ್ಪಲಿ ಹೊಲಿಸಿದರೂ ತೀರಿಸಲಾಗದು ನಮ್ಮ ಅಮ್ಮನ ಋಣ. ಹಾಗೆ ಸಾವಿರದ ಜನ್ಮ ಹುಟ್ಟಿ ಬಂದರೂ ಸಾಸಿವೆ ಕಾಲಷ್ಟು ತೀರಿಸಲಾಗದು ನಮ್ಮ ಅಮ್ಮನ ಋಣ. ಇಂತಹ ಅಮ್ಮನನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅಮ್ಮ ಎಲ್ಲಿರುವೆ? ಬಾಮ್ಮ, ಈ ವೇದಿಕೆಯ ಮೇಲೆ ಬಾಮ್ಮ.
ಪ್ರತಿಯೊಂದು
ಇನ್ನೂ ಆಯುಷು ನೂರು ವರ್ಷ ಕೊಡ್ಲಿ ಅಂತ ಅವರನ್ನ ಅಭಿನಂದಿಸ್ತಾ ಇದ್ದೀನಿ. ಹೀಗೆ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಒಂದು ಮಾತೃಭೋಜನ ಕಾರ್ಯಕ್ರಮ ಇರ್ತಾ ಇರುತ್ತದೆ. ದಯವಿಟ್ಟು ಹೀಗೆ ನೀವು ಸದಾ ನಮಗೆ ಒಂದು ಅವಕಾಶ ಕಲ್ಪಿಸುತ್ತಾ ನಮಗೆ ಸಹಕಾರ ಕೊಡುತ್ತಾ ಮುನ್ನಡೆಯಬೇಕು. ಈಗ ಎಲ್ಲಾ ಮಕ್ಕಳು ತಮ್ಮ ಪೋಷಕರಿಗೆ ಅಭಿನಂದನೆ ಸಲ್ಲಿಸುತ್ತಾ ಜೋರಾಗಿ ಚಪ್ಪಾಳೆ ತಟ್ಟಿ ಜೋರ್ಸೆ.
ಕೊಂಡು ಮಕ್ಕಳನ್ನ ಬೇಗ ವೇದಿಕೆ ಹತ್ರಕ್ಕೆ ಕರ್ಕೊಂಡ್ಬರ್ಬೇಕು. ನಾವು ವೇದಿಕೆ ಹತ್ರ ಯಾವ ಕಡೆ ಮಕ್ಕಳು ಇರಬೇಕು, ಯಾವ ಕಡೆ ಇರಬಾರ್ದು ಅನ್ನೋದನ್ನ ಹೇಳ್ತೀವಿ. ಹಾಗಾಗಿ ಅಲ್ಲಿ ಬಂದು ನೀವು.
I would like to welcome the visionary leader of our P U College Principal, Shri A. Gangadhara Gowda sir. Welcome, sir. I would like to welcome the guiding light of our school principal, Shri B. Venkataramana Reddy sir, to this program. Welcome, sir. It is my pleasure to welcome Shri our institution strategic thinker Shri A. Venkat Reddy sir to this program. Welcome, sir. I would like to welcome our degree college principal Shri M. Krishnamurthy sir to this program. Welcome, sir.
ಕೇವಲ ವಿದ್ಯಾವಂತ, ಉನ್ನತ ಶಿಕ್ಷಣ ಪಡೆದವರಾಗಿದ್ದರೆ ಸಾಲದು. ಅವನೊಬ್ಬ ಉತ್ತಮ ಗುಣ ನಡತೆಯುಳ್ಳ, ನೈತಿಕತೆಯುಳ್ಳ, ಗುರು ಹಿರಿಯರು ಮತ್ತು ಇತರರಲ್ಲಿ ನಯ ವಿನಯ ವಿಧೇಯತೆಯುಳ್ಳ, ಅಪರರನ್ನು ರಕ್ಷಿಸುವ ದೇಶಭಕ್ತ, ಸಂಸ್ಕಾರವಂತ ವ್ಯಕ್ತಿಗಳು ಆಗಿರಬೇಕು. ಇಂದಿನ ಮಕ್ಕಳೇ ಭಾವಿ ಪ್ರಜ್ಞಾವಂತ ನಾಗರಿಕರು. ಅವರಲ್ಲಿ ಈ ಮೇಲಿನ ಎಲ್ಲಾ ರೀತಿಯ ವ್ಯಕ್ತಿತ್ವಗಳನ್ನು ಸಾಕಾರಗೊಳಿಸಲು ಕೇವಲ ಶಿಕ್ಷಕರಷ್ಟೇ ಅಲ್ಲ, ಜೊತೆ ಜೊತೆಗೆ ಪೋಷಕರ ಪಾತ್ರವು ಹಿರಿದು. ಜನನಿ ತಾನೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ಆದರೂ ಕೂಡ ಮಾನವನಿಗೆ ಬಾಲ್ಯ ಹಾಗೂ ಯೌವನಾವಸ್ಥೆ ಹಂತಗಳು ವಿದ್ಯಾಭ್ಯಾಸಕ್ಕೆ ಸರಿಯಾದ ಸಮಯವೆಂದು ನಮ್ಮ ವೇದ ಪುರಾಣಗಳಲ್ಲಿ ಹೇಳಿದ್ದರೂ, ಮಾನವ ಹುಟ್ಟಿನಿಂದ ಹಿಡಿದು ಸಮಾಧಿಯಾಗುವವರೆಗೂ ವಿದ್ಯಾರ್ಥಿಯಾಗಿರುತ್ತಾನೆ. ಹಾಗಾಗಿ ಮಗುವಿಗೆ ತಂದೆ, ತಾಯಿ, ಶಿಕ್ಷಕರು ಹಾಗೂ ಸಮಾಜದ ಹಿರಿಯರು ಜೀವನದುದ್ದಕ್ಕೂ ಪ್ರಭಾವ ಬೀರುತ್ತಾರೆ. ಈ ಎಲ್ಲರ ಪ್ರಭಾವ ಮಕ್ಕಳ ಜೀವನದಲ್ಲಿ ಇರುವುದರಿಂದ ಮಾರ್ಗದರ್ಶಕರು. ಶಿಕ್ಷಣವೆಂದರೆ ಕೇವಲ ಓದು, ಬರಹ, ಅಂಕಗಳನ್ನು ಪಡೆಯುವ ಭೌತಿಕ ಅಭಿವೃದ್ಧಿ ಮಾತ್ರವಲ್ಲ, ಅದು ಸಾಮಾಜಿಕ, ಸಾಂಸ್ಕೃತಿಕ, ದೈಹಿಕ, ನೈತಿಕ, ಧಾರ್ಮಿಕ ಅಭಿವೃದ್ಧಿ, ಅಂದರೆ ಸರ್ವತೋಮುಖ ಅಭಿವೃದ್ಧಿಯೇ ಶಿಕ್ಷಣ ಎಂದು ನಮ್ಮ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ. ಮಕ್ಕಳು ಒಂದು ಹಂತದವರೆಗೆ ತಮ್ಮ ಜವಾಬ್ದಾರಿಯನ್ನು ಅರಿಯುವ ತನಕ ಶಿಕ್ಷಕರ ಹಾಗೂ ಪೋಷಕರ ಬೆಂಗಾವಲಿನಲ್ಲಿ ಇರುವುದು ಉಚಿತ. ಪೋಷಕರು ಆದಷ್ಟು ತಮ್ಮ ಮಕ್ಕಳ ಕಲಿಕೆಯಲ್ಲಿ ಜೊತೆಯಾಗಿರಬೇಕು, ಸರಿಯಾದ ಮಾರ್ಗದರ್ಶನ ನೀಡುತ್ತಿರಬೇಕು. ವಿದ್ಯಾವಂತ ಅಥವಾ ಅವಿದ್ಯಾವಂತ ಪೋಷಕರೇ ಆಗಲಿ, ಮಕ್ಕಳಲ್ಲಿ ಧೈರ್ಯ, ಸಹನೆ, ಕರುಣೆ, ನಾಯಕತ್ವ ಗುಣ, ಬೇರೆಯವರೊಂದಿಗೆ ನಯ ವಿನಯದ ಮಾತುಕತೆ ಇತ್ಯಾದಿ ಮಾನವೀಯ ಮೌಲ್ಯ ಗುಣಗಳನ್ನು ತುಂಬುವಲ್ಲಿ ಹಾಗೂ ಎಲ್ಲಾ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸುವುದು ಅವಶ್ಯಕ.
ಅವರನ್ನು ನೆನೆಯುತ್ತಾ ನನ್ನ ಭಾಷಣವನ್ನು ಶುರು ಮಾಡುತ್ತೇನೆ. ನನ್ನ ಹೆಸರು ಗಗನ ಡಿಎನ್. ಈಗ ನಾನು ಈ ಇಡೀ ಪ್ರಪಂಚದ ಶ್ರೇಷ್ಠ ವ್ಯಕ್ತಿ ಅಮ್ಮನ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಅಮ್ಮ ಎಂಬ ಎರಡು ಅಕ್ಷರವನ್ನ ಕರೆಯುವಾಗ ಆಗುವ ಆ ಮನಸ್ಸಿನ ಸಿಂಚನಕ್ಕೆ ಏನೆಂದು ಹೇಳಲಾಗುತ್ತದೆ? ಆ ಮನಸ್ಸಿನ ಆ ಉಲ್ಲಾಸಕ್ಕೆ ಏನೆಂದು ಕರೆಯಲಾಗುತ್ತದೆ. ಒಕ್ಕುವ ಮಾತೃಭಾವಕ್ಕೆ ಏನೆಂದು ಹೇಳಲಾಗುತ್ತದೆ? ಪ್ರೀತಿ ಎಂಬ ಪದದ ಪ್ರತಿರೂಪವೇ ಇವಳು. ತ್ಯಾಗ ಕರುಣೆ ಅರ್ಥದ ಸಂಕ್ಷಿಪ್ತ ಉತ್ತರವೇ ಇವಳು. ಹೀಗೆ ವರ್ಣಿಸುತ್ತಾ ಹೋದರೆ ಪದಪುಂಜವೇ ಸಿಗದು. ಅದರಲ್ಲೂ ಪದಗಳು ಸಿಕ್ಕರು ಅವು ಎಷ್ಟು ಪುಣ್ಯ ಮಾಡಿರಬೇಕು ಅಲ್ಲವೇ? ಅಮ್ಮ, ಅವ್ವ, ಜನನಿ, ತಾಯಿ ಹೀಗೆ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ರೀತಿಯಲ್ಲಿ ಕರೆದರೂ ಕೂಡ ಕೊನೆಗೆ ನಿಲ್ಲುವ ಆ ಜೀವನ್ಮಯಿ, ಕರುಣಾಮಯಿ, ತ್ಯಾಗಮಯಿ ಅಮ್ಮ ಮಾತ್ರ. ಒಂಬತ್ತು ತಿಂಗಳು ನಮ್ಮನ್ನು ಹೊತ್ತು ಹೆತ್ತು ಈ ಭೂಮಿಗೆ ನೀಡಿದ ತಾಯಿಯ ಋಣವನ್ನು ತೀರಿಸಲಾದೀತೆ. ಹುಟ್ಟಿದ ಮಗು ಸ್ಪರ್ಶ ಜ್ಞಾನದಿಂದ ಮಾತ್ರ ತನ್ನ, ಆದರೆ ಹಸಿವಾದಾಗ ಅತ್ತರೆ ತಾಯಿ ಬಂದು ಹಾಲು ಕೊಡುತ್ತಾಳೆ ಎಂಬುದನ್ನು ಬಲ್ಲದು. ಎಳೆಯ ಮಗು ತನ್ನ ತಾಯಿಯ ಪೋಷಣೆಯಲ್ಲಿ ಬೆಳೆಯುತ್ತದೆ. ಇನ್ನೂ ಮಾತು ಕಲಿಯದಿದ್ದರೂ ಕೂಡ ಮಗುವಿಗೆ ತನ್ನ ಆರೈಕೆಯ ಮೂಲಕ ಪ್ರೀತಿಯ ಅರ್ಥವನ್ನು ಅರ್ಥ ಮಾಡಿಸುತ್ತಾಳೆ.
ಯವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಹಾಗೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲ್ ನಿರ್ಮಲಾನಂದ ನಾಥ ಮಹಾಸ್ವಾಮೀಜಿ ಹಾಗೂ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿ ಹಾಗೂ ನಾರಾಯಣಸ್ವಾಮಿ ತೋಪಳ್ಳಿ, ಜಿಲ್ಲಾ ಪಂಚಾಯತ್ president Kolar, Gopalagowda Srisandra, Shri B R Bhaskar, doctor N Shivaram Reddy, Shri A Venkatareddy, ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನು ಹೇಳ್ತಾ, ಇಲ್ಲಿ ಸೇರಿರುವಂಥ ಎಲ್ಲ ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದವರಿಗೂ ಸಹ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತಾ ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಮಗೆ ಅನಾದಿ ಕಾಲದಿಂದನೂ, ಅಂದರೆ ನಾವು ಶಾಲೆಗೆ ಯಾವಾಗ ಸೇರಿದ್ವಿ ಆಗಲೇ ಹೇಳ್ತಾ ಇದ್ದಿದ್ದು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಹೀಗೆ ಪ್ರಾರಂಭ ಆಗ್ತದೆ. ನಾನು ಏನು ಮಾತಾಡಬೇಕಂತ ಹೇಳ್ಕೊಂಡಿದ್ದೆ ಅದನ್ನ ಎಲ್ಲ ಈ ಮಕ್ಕಳು ಮಾತಾಡ್ಬಿಟ್ರು. ಯಾಕೆಂದ್ರೆ ಇದು ಫಸ್ಟ್ ಏನಂತ ಅಂದ್ರೆ ಈ ಥರದ ಕಾರ್ಯಕ್ರಮ ಒಂದು ಆಗ್ತಾ ಇರೋದು ನಾನು ಮೊದಲನೇ ಸಾರಿ ನೋಡ್ತಾ ಇರೋದು. ನಾನು ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೆಲಸ ಮಾಡಿದ್ದೀನಿ ಕರ್ನಾಟಕದಲ್ಲಿ, ಆದರೆ ಇಲ್ಲೆಲ್ಲೂ ಸಹ ಈ ಥರದನ್ನ ನಾನು ನೋಡಿರ್ಲಿಲ್ಲ. ಇದೊಂದು ಅತ್ಯಂತ ಅದ್ಭುತ ಮತ್ತು ಹೆಚ್ಚು ಒಂದು ವಿಶ್ವಾಸವನ್ನ, ಪ್ರೀತಿಯನ್ನ, ಒಂದು ಮಮತೆಯನ್ನ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ತದೆ. ಎಲ್ಲ ತಾಯಂದ್ರು ಇಲ್ಲಿ ಬರ್ತೀರಿ, ಇಲ್ಲಿ ನೀವು ತಯಾರು ಮಾಡಿಸ್ತೀರಿ, ಇಲ್ಲಿರುವಂಥವ್ರೆಲ್ಲರಿಗೂ ಸಹ ಬಡಿಸಿದ್ದೀರಿ. ಅದೊಂದು ಅತ್ಯದ್ಭುತ ಕಾರ್ಯಕ್ರಮ. ಇದಕ್ಕೆ ನಾನು ನಿಮ್ಮೆಲ್ಲರಿಗೂ ಸಹ ವಂದಿಸ್ತಾ ಇದ್ದೇನೆ.
ಆನಂತರ ವಿದ್ಯಾರ್ಥಿಗಳು ನಿಮಗೆ ಸಾಮಾನ್ಯವಾಗಿ ಒಂದು ಗುರಿ ಅಂತ ಇರಬೇಕು. ವಿದ್ಯಾರ್ಥಿಗಳಿಗೆ ಒಂದು ಗುರಿ ಇರಬೇಕು. ಆ ಗುರಿಯನ್ನ ಸಾಧಿಸ್ಲಿಕ್ಕೆ ಒಬ್ರು ಗುರು ಬೇಕಾಗ್ತದೆ. ಅಂಥದ್ರಲ್ಲಿ ನಿಮಗೆ ಈ ಒಂದು ಪ್ರದೇಶದಲ್ಲಿ ಏನಿದ್ದೀರಿ ಅಥವಾ ಈ ಶಾಲೆಗೆ ನೀವು ಸೇರಿದ್ದೀರಿ, ನಿಮ್ಗೆ ಅತ್ಯುತ್ತಮವಾದಂಥ ಗುರುಗಳು ಸಿಕ್ಕಿದ್ದಾರೆ, ಅತ್ಯುತ್ತಮವಾದಂಥ ಒಂದು ಶಿಕ್ಷಣ ಒಂದು ಇಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ ನಾನು ನಂಬಿದ್ದೇನೆ. ಯಾಕೆ ಅಂತಂದ್ರೆ ನೋಡಿ, ನಮ್ಮ ಪಾರಂಪರಿಕವಾದಂಥ ಆಚಾರ ವಿಚಾರಗಳನ್ನ ಆಚಾರ ವಿಚಾರಗಳನ್ನ ನಿಮಗೆ ಅಥವಾ ನಮ್ಮ ಸಂಪ್ರದಾಯಗಳನ್ನ, ರೀತಿ ನೀತಿಗಳನ್ನ, ಬದುಕಿನ ರೀತಿಯನ್ನ ಕಲಿಸ್ಕೊಡೋಂಥ ಒಂದು ಅತ್ಯುತ್ತಮ ವಿದ್ಯಾಸಂಸ್ಥೆ ಇದಾಗಿರ್ತದೆ. ಬಹಳಷ್ಟು ಮಕ್ಕಳು ದಾರಿ ತಪ್ಪುವಂತ ಸಾಧ್ಯತೆಗಳಿರ್ತವೆ. ಅದರಲ್ಲಿ ಇತ್ತೀಚೆಗೆ ನಾನು ಗಮನಿಸ್ತಾ ಇರೋದು ಮೊಬೈಲ್ಗಳು. ಆದಷ್ಟು ಮಕ್ಕಳಿಗೆ ಮೊಬೈಲ್ಗಳನ್ನ ಕೊಡಬೇಡಿ. ಯಾಕೆ ಕೊಡಬಾರ್ದು ಅನ್ನೋದನ್ನ ಅವ್ರಿಗೆ ಮನದಟ್ಟು ಮಾಡಿ ಕೊಡಬೇಡಿ. ಮನದಟ್ಟು ಮಾಡ್ದಾನೆ ಅವ್ರಿಗೆ ಹೊಡೆದು ಬಡ್ದು ಹೆದರ್ಸಿ ಕಿತ್ಕೊಳಕ್ ಆಗೋದಿಲ್ಲ. ಆಗ ಬೇರೆ ಕಡೆ ಇನ್ನೊಂದು ಮತ್ತೆ ನೋಡಕ್ ಶುರು ಮಾಡ್ತಾರೆ. ಅದರಿಂದ ಇದನ್ನ ನೋಡಿದ್ರೆ ಏನ್ ದುಷ್ಪರಿಣಾಮಗಳಾಗ್ತವೆ ಮಾನಸಿಕವಾಗಿ ಅದು ಮತ್ತು ದೈಹಿಕವಾಗಿ ಯಾವ ರೀತಿಯಲ್ಲಿ ತೊಂದರೆಯನ್ನ ಕೊಡ್ತದೆ ಅನ್ನೋದನ್ನ ತಿಳಿಸ್ಬೇಕು ಮಕ್ಕಳಿಗೆ. ಸತತವಾಗಿ ಮೊಬೈಲ್ ನೋಡೋದ್ರಿಂದ ನಮ್ಮ ಕಣ್ಣುಗಳು ಹಾಳಾಗ್ತದೆ, ಮತ್ತೆ ಬ್ರೈನ್ ಸರಿಯಾಗಿ ಕೆಲಸ ಮಾಡಕ್ಕೆ ಆಗೋದಿಲ್ಲ. ಅದರಿಂದ ಅವ್ರ ವಿದ್ಯಾಭ್ಯಾಸ ಹಾಳಾಗ್ತದೆ, ಮತ್ತೆ ದೈಹಿಕ ಕ್ಷಮತೆ ಕಡಿಮೆ ಆಗ್ತದೆ. ಅದರಿಂದ ಅದನ್ನು ತಿಳಿಸಿ ಅದನ್ನ ನೀವು ತಡೆಗಟ್ಟಬೇಕಾಗ್ತದೆ. ಆನಂತರ ಇನ್ನೊಂದು ಹೇಳ್ತೀನಿ ನಾನು ಇದ್ರ ಜೊತೆಗೆ, ಈ ಮಕ್ಕಳು ಯಾವುದು ಪಿ ಯು ಸಿ ಮಕ್ಕಳು ಹತ್ತನೇ ಕ್ಲಾಸು ಅಥವಾ ಎಂಟರಿಂದ ಮೇಲ್ಪಟ್ಟು ಡಿಗ್ರಿ ಓದ್ತಾ ಇರುವಂತವ್ರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಯಾರದೇ ಸಹವಾಸ, ಕೆಟ್ಟವರ ಸಹವಾಸ ಮಾಡಬೇಡಿ, ಕೆಟ್ಟ ದುಶ್ಚಟಗಳನ್ನ ಕಲಿಬೇಡಿ. ಅವನ್ ಕಲ್ತ್ರೆ ಒಂದ್ಸಾರಿ ಅದರಿಂದ ಹೊರಗೆ ಬರೋದು ತುಂಬಾ ಕಷ್ಟ ಆಗ್ತದೆ. ನಿಮ್ಮ ಏನು ಪ್ರಯತ್ನ ಇರೋದು ಈ ಹತ್ತನೇ ತರಗತಿಯಿಂದ ನಿಮ್ಮ ಡಿಗ್ರಿ ಮುಗಿಯೋವರೆಗೆ ಇರ್ತದೆ. ಆ ಸಂದರ್ಭದಲ್ಲಿ ನೀವು ಸರಿಯಾಗಿ ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡ್ರೆ ನೀವು ಒಳ್ಳೊಳ್ಳೆ ಉದ್ಯೋಗಗಳಿಗೆ ಹೋಗ್ಬೋದು. ಆ ಸಂದರ್ಭದಲ್ಲಿ ಇಟ್ಕೊಂಡು ಏನಾದ್ರೂ ಹೋದ್ರೆ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಕಾಗ್ತದೆ, ಆಯ್ತಾ? ಇದೊಂದು. ಆನಂತರ ಮನೆಯಲ್ಲಿ ತಂದೆ ತಾಯಿಗಳು ನಾವು ಎಷ್ಟೇ ಸಾವಿರ ಹೇಳಿದ್ರು ಮಕ್ಕಳು ನಾವು ಹೇಳಿದ್ದನ್ನ ಕೇಳೋದಿಲ್ಲ. ನಾವು ಯಾವ ರೀತಿಯಲ್ಲಿ ನಡ್ಕೋತೀವಿ ಮನೆಯಲ್ಲಿ, ತಂದೆ ತಾಯಿಗಳು ಮಕ್ಕಳ ಮುಂದೆ ಯಾವ ರೀತಿ ನಡ್ಕೋತೀವಿ, ಯಾವ ರೀತಿಯಲ್ಲಿ ಮಾತಾಡ್ತೀವಿ, ಯಾವ ರೀತಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತೀವಿ, ಇದನ್ನ ನೋಡ್ತಾರೆ ಹೊರತು ಅವರು ನಾವು ಬಾಯಲ್ಲಿ ಓದು ಓದು ಅಂದ್ರೆ ಓದೋದಿಲ್ಲ. ಅವ್ರಿಗೆ ನಾವು ಸ್ವಲ್ಪ ಅವ್ರ ಜೊತೆ ಕೂತ್ಕೊಂಡು ಓದೋದು ಅಂತದ್ ಮಾಡ್ಬೇಕು. ನಾವು ಶಕ್ತಿ ಇದೆ ನಿಮ್ಮಲ್ಲಿ, ಹಿಡನ್ ಪವರ್ ಇದೆ. ಆ ಹಿಡನ್ ಪವರ್ ನೀವು ಏನ್ ನಿಮ್ಗೆ ಯಾವ ವಿಚಾರದಲ್ಲಿ ಯಾವ ವಿಷಯದಲ್ಲಿ ನಿಮ್ಗೆ ಶಕ್ತಿ ಸಾಮರ್ಥ್ಯ ಅಥವಾ ನಿಮ್ಮ ಕಲಿಕೆಯನ್ನ ಬೇಗ ಸುಲಭಗೊಳಿಸ್ತದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ ನಂತರ ದೇವರು ನಿಮ್ಮನ್ನೆಲ್ಲರನ್ನೂ ಇಲ್ಲಿ ಸುಮ್ಮನೆ ಕಳಿಸಿಲ್ಲ. ಅಂದ್ರೆ ನೀವು ಈ ಭೂಮಿ ಮೇಲೆ ಹುಟ್ಟಿ ನಿಮ್ಗೆ ಒಂದು ಕೆಲವು ಕೆಲಸ ಕಾರ್ಯಗಳಿರ್ತವೆ. ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಬೇಕಂತ ನಿಮ್ಮನ್ನ ಇಲ್ಲಿಗೆ ನಿಮ್ಮ ತಂದೆ ತಾಯಿಗಳು ಕಳಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು, ನೀವು ಇಲ್ಲಿ ಬಂದಿರ್ತೀರ, ನಿಮ್ಮ ಶಕ್ತಿ ಸಾಮರ್ಥ್ಯ ಏನಿದೆ ಅಷ್ಟನ್ನು ಸಹ ವಿದ್ಯಾಭ್ಯಾಸಕ್ಕೆ ನೀವು ತೊಡಗಿಸ್ಕೊಳ್ಳಿ. ಅದ್ರ ಜೊತೆಗೆ ವಿದ್ಯಾಭ್ಯಾಸದ ಜೊತೆಗೆ ಆಟೋಟಗಳು, ಪಠ್ಯೇತರ ಚಟುವಟಿಕೆಗಳನ್ನು ಭಾಗವಹಿಸಿ ನೀವು ಎಲ್ಲ ಕ್ಷೇತ್ರದಲ್ಲೂ ಸಹ ಜ್ಞಾನವನ್ನು ಗಳಿಸ್ಕೋಬೇಕಾಗ್ತದೆ. ಆನಂತರ ಮುಂದೆ ಹತ್ತನೇ ತರಗತಿ ದಾಟಿದವರು ಪಿ ಯು ಸಿಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ ತಗೋತೀರಿ ಅದ್ರ ಮೇಲೆ ನೀವು ಮುಂದಿನ ಜೀವನ ನಿರ್ಧರಿಸ್ತದೆ. ಸೈನ್ಸ್ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು, ಏನಾದ್ರೂ ಸರಿ ನೀವು ಓದಿ. ಆಪರ್ಚುನಿಟಿಗಳು ತುಂಬಾ ಇದಾವೆ, ಉನ್ನತ ಸ್ಥಾನಗಳಿಗೆ ಹೋಗ್ಬೋದು, ಸಾರ್ವಜನಿಕ ಸಾರ್ವಜನಿಕರಿಗೆ ಸೇವೆ ಮಾಡುವಂತ ಕರ್ತವ್ಯ ಕೆಲಸಗಳನ್ನು ಮಾಡ್ಬೋದು. ರೈತ ನೀವು ಏನಾಗ್ಬೇಕನ್ನೋದನ್ನ ನೀವು ತೀರ್ಮಾನ ಮಾಡಬೇಕಾಗ್ತದೆ. ಇದಕ್ಕೆಲ್ಲ ತಂದೆ ತಾಯಿಗಳು ಸಪೋರ್ಟ್ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಶಿಕ್ಷಕರು ಆ ಮಗುವಿನಲ್ಲಿರುವಂತ ಜ್ಞಾನವನ್ನ, ಶಕ್ತಿಯನ್ನ ಗುರುತಿಸಿ ಅವರನ್ನ ಒಂದು ನಿರ್ದಿಷ್ಟ ದಾರಿಗೆ ಹಾಕಿದ್ರೆ ಅವರು ಉನ್ನತಿಯನ್ನ ಸಾಧಿಸ್ತಾರೆ ಅಂತ ನಾನು ಅನ್ನಿಸ್ತಾ ಇದ್ದೆ.
ಇನ್ನೂ ಆಯುಸ್ಸು ನೂರು ವರ್ಷ ಕೊಡ್ಲಿ ಅಂತ ಅವರನ್ನ ಅಭಿನಂದಿಸ್ತಾ ಇದ್ದೀನಿ. ಹೀಗೆ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಒಂದು ಮಾತೃಭೋಜನ ಕಾರ್ಯಕ್ರಮ ಇರ್ತಾ ಇರುತ್ತದೆ. ದಯವಿಟ್ಟು ಹೀಗೆ ನೀವು ಸದಾ ನಮಗೆ ಒಂದು ಅವಕಾಶ ಕಲ್ಪಿಸುತ್ತಾ ನಮಗೆ ಸಹಕಾರ ಕೊಡುತ್ತಾ ಮುನ್ನಡೆಯಬೇಕು. ಈಗ ಎಲ್ಲಾ ಮಕ್ಕಳು ತಮ್ಮ ಪೋಷಕರಿಗೆ ಅಭಿನಂದನೆ ಸಲ್ಲಿಸ್ತಾ ಜೋರಾಗಿ ಚಪ್ಪಾಳೆ ತಟ್ಟಿ. ಜೋರ್ಸೆ.
ಮತ್ತೊಂದು.
ಮೇಲೆ ಕೆಳಗಡೆ ಇಳಿರಿ ಎಲ್ಲ. ಯಾರು ಪಿ ಯು ಸಿ ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು ಯಾರು ಚೇರ್ ಮೇಲೆ ಕೂತ್ಕೊಳ್ಳಂಗಿಲ್ಲ, ಎಲ್ಲ ಕೆಳಗಡೆ ಕೂತ್ಕೋಬೇಕು. ಬೇಡ, ರೈಟ್ ಸೈಡ್ ಹಾಕೊಂಡ್ಬಿಡಿ ಚೇರ್ ಮೇಲೆ.
ಸಹಕಾರದಿಂದ ತಮ್ಮೆಲ್ಲರ ಸಹಕಾರದಿಂದ ಮಾತೃಭೋಜನ ಯಶಸ್ವಿಯಾಗಿದೆ. ಪೂಜ್ಯರ ಆಶೀರ್ವಾದದೊಂದಿಗೆ ಎಲ್ಲ ಪೋಷಕರಿಗೂ ಹಾಗೂ ಇರ್ತಕ್ಕಂಥ ಎಲ್ಲ ಪೋಷಕರು ಹೊಸ ದಯವಿಟ್ಟು ಟೈಮ್ ಸಮಯದ ಅಭಾವ ಇದೆ. ಸಮಯ ತಡವಾದರೆ ನಿಮ್ಮ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗೋದು.
ಮಕ್ಕಳನ್ನ ಬೇಗ ವೇದಿಕೆ ಹತ್ರಕ್ಕೆ ಕರ್ಕೊಂಡ್ಬರ್ಬೇಕು. ನಾವು ವೇದಿಕೆ ಹತ್ರ ಯಾವ ಕಡೆ ಮಕ್ಕಳು ಇರಬೇಕು, ಯಾವ ಕಡೆ ಇರಬಾರ್ದು ಅನ್ನೋದನ್ನು ಹೇಳ್ತೀವಿ. ಹಾಗಾಗಿ ಅಲ್ಲಿ ಬಂದು ನೀವು.